ಸೇವಾ ಟ್ರಸ್ಟ್ ಕಾರ್ಯಕ್ರಮಕ್ಕೆ ನಮ್ಮ ಜೂನಿಯರ್ ನಾವು ಅಪ್ಪಾಜಿ ಪ್ರತಿರೂಪನ ನಾವು ಯಾವಾಗಲೂ ಕಾಣ್ತಾ ಇರ್ತೀವಿ ನಮ್ಮ ಅಜಿತ್ ಸರ್ ಹೃದಯದಲ್ಲಿ ಹಾಗೂ ಮುಖದಲ್ಲಿ. ಯಾಕಂದರೆ ಅವರು ಫೋನ್ ಮಾಡಿದ್ರೆ ಸಾಕು, ಅವ್ರ ಬಾಯಲ್ಲಿ ಬರುವಂತಹ ಮೊದಲನೇದು ರಾಜಣ್ಣವರೇ ಚೆನ್ನಾಗಿದ್ದೀರಾ? ಅಪ್ಪಾಜಿಯವರು ಸದಾಶಿವರ್ಗೆ ಹೋದಾಗ ನನ್ನ ಮನೆಗೆ ಅದೇ ಮಾತು ಹೇಳ್ತಾ ಇದ್ರು, ಕಂದ ಚೆನ್ನಾಗಿದ್ಯಪ್ಪ ರಾಜಣ್ಣ, ಚೆನ್ನಾಗಿದ್ದೀರಾ, ಅಮ್ಮ ಚೆನ್ನಾಗಿದ್ದಾರಾ, ಅಪ್ಪ ಚೆನ್ನಾಗಿದ್ದಾರೆ ಅನ್ನೋ ಫಸ್ಟು ಮಾತು ಮಾತಾಡ್ತಾರೆ. ನಮ್ಮ ಅಜಿತ್ ಕುಮಾರ್ ಸರ್, ನಮ್ಮ ಜೂನಿಯರ್ ರಾಜ್ಕುಮಾರ್ ಅಪ್ಪಾಜಿಯವರು ಅಂತಲೇ ನಾವು ಬಿಂಬಿಸ್ಬಿಟ್ಕೊಂಡ್ಬಿಟ್ಟಿದ್ದೀವಿ. ಈಗಾಗಲೇ ಅದ್ರ ಹೃದಯದಲ್ಲಿ ಕುತ್ಕೊಂಡ್ಬಿಟ್ಟಿದೆ ನಮಗೆ. ಅವ್ರು ನಮ್ಮ ಕಾರ್ಯಕ್ರಮಕ್ಕೆ ಯಾವಾಗಲೂ ಬರಲೇಬೇಕಂತ ಒಂದು ಷರತ್ತು ಹಾಕಿದ್ದೀನಿ ನಾನು. ನಾನು ಕಾರ್ಯಕ್ರಮ ಮಾಡಿದಾಗ ನಮ್ಮ ಕಾರ್ಯಕ್ರಮ ಬರಬೇಕು ಸರ್ ದಯವಿಟ್ಟು ಅಂತ ಹೇಳಿದಾಗ ಅವ್ರು ಏನೇ ಕಾರ್ಯಕ್ರಮ ಇದ್ರೂ ಕ್ಯಾನ್ಸಲ್ ಮಾಡಿಬಿಡ್ತಾರೆ ನಮ್ಮ ಅಜಿತ್ ಸರ್, ನಮ್ಮ ಕಾರ್ಯಕ್ರಮ ಬರ್ತಾರೆ. ಅಂದರೆ ಇವತ್ತು ಬೇಗ ಬರಬೇಕಾಗಿತ್ತು, ಪಾಪ ಅವರ ತಮ್ಮದ ತಮ್ಮನಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಕಾರಣದಿಂದ ಆ ಹಾಸ್ಪಿಟಲ್ಗೆ ಏನೋ ಹೋಗಿ ಈಗ ಬಂದಿದ್ದಾರೆ. ಬಂದಿದ್ದಕ್ಕೆ ಅವ್ರಿಗೆ ನಮ್ಮ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಸೇವಾ ಟ್ರಸ್ಟ್ ಕಡೆಯಿಂದ ಹಾಗೂ ನಮ್ಮ ಕಲಾವಿದರ ಪರವಾಗಿ ಹಾಗೂ ನಮಗೆ ಅತ್ಯಮೂಲ್ಯವಾದಂತಹ ನಮ್ಮ ಬ್ಯಾಂಕ್ ಮಂಜಣ್ಣ ಹಾಗೂ ನಮ್ಮ ರೂಪ್ ಕುಮಾರ್ ಸರ್, ನಮ್ಮ Mysuru Rangaswamy sir, Malinga sir, Umesh sir, Murugan sir ಹಾಗೂ ನಾವು ಅನ್ನದಾತರು, ನಮ್ಮ ಈವೆಂಟು ಗಾಯಕ ಹಾಗೂ ನಾಯಕ ನಮ್ಮ ಐವರ್ ಸತ್ತಿ ಸರ್, ಇವರೆಲ್ಲ ನಮ್ಮ ಅಜಿತ್ ಸರ್ ಭಾಳ ಪ್ರೀತಿಸ್ತಾರೆ ನಮ್ಮ ವಿಡಿಯೋ ಪ್ರಕಾಶ್ ಅಣ್ಣವರು. ಹಾಗೆ ಈಗ ಚಿಕ್ಕಮಗಳೂರಿಂದ ಬಂದಿದ್ದಾರೆ ನಮ್ಮ ರಾಣಿ ಮೇಡಮ್ ಅವರು. ಅವರನ್ನು ಈಗ ನೋಡಿದ್ರು ಜೂನಿಯರ್ ರಾಜ್ಕುಮಾರ್ ಅವ್ರನ್ನ, ಅವ್ರೂ ಭಾಳ ಖುಷಿ ಆಯಿತು ನೋಡಿದ್ವಿ ನಾವು. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಂಥ ನಮ್ಮ ಅಜಿತ್ ಕುಮಾರ್ ಸರ್ಗೆ ತುಂಬ thanks, ಧನ್ಯವಾದಗಳು, ಧನ್ಯವಾದಗಳು ಸರ್.
ಏನು ಹೇಳುದು, ನಾನು ಏನು ಹೇಳಲಿ? ಪಂಚಮುಖಿ ರಾಜಣ್ಣವ್ರು ಎಲ್ಲಿರ್ತಾರೋ ಅಲ್ಲಿ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಅವ್ರು ಯಾವತ್ತೇ ಯಾ ಎಂದೇ ಕಾರ್ಯಕ್ರಮ ಮಾಡಿದ್ರು ನಾನು ಖಂಡಿತವಾಗ್ಲೂ ಬರ್ತೀನಿ. ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಖಂಡಿತ ನಾನು ಬರ್ತೀನಿ. ನಿಮ್ಮೆಲ್ಲರ ಪ್ರೀತಿಯ ಅಭಿಮಾನ, ನಿಮ್ಮೆಲ್ಲರ ಆಶೀರ್ವಾದ ಎಲ್ಲ ಕಲಾವಿದರ ಮೇಲೆ ಇರಬೇಕು. ಹಾಗೆ ಈ ಜೂನಿಯರ್ ರಾಜ್ಕುಮಾರ್ ಮೇಲೆ ಕೂಡ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಇರಲಿ ಅಂತ ಕಳ್ಕಳಿಯಿಂದ ಕೇಳ್ಕೊತೀನಿ. ಇವತ್ತು ತಡವಾಗಿ ಬಂದಿದ್ದಕ್ಕೆ ಅವರೇ ಹೇಳ್ಬಿಟ್ರು, ನಮ್ಮ ಚಿಕ್ಕಪ್ಪನ ಮಗನಿಗೆ ಕಿಡ್ನಿ ಫೇಲ್ಯೂರ್ ಆಗಿದೆ. ಅವರು ಕೊಲಂಬಿಯಾ ಏಷ್ಯಾ ಅಂದರೆ ರಾ ನಮ್ಮ ದೊಡ್ಡಬಳ್ಳಾಪುರ ರೋಡಲ್ಲಿ ಅದು ಇವಾಗ ಮಣಿಪಾಲ್ ಆಗಿದೆ, ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವ್ರನ್ನ ನೋಡ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ತಾವೆಲ್ಲರೂ ನಾನು ಬರುವ ವೇಳೆನ ಮಿಸ್ ಮಾಡಿ ಬಂದಿರೋದಕ್ಕೆ ಕ್ಷಮೆ ಇರಲಿ ರಾಜಣ್ಣರೇ, ದಯವಿಟ್ಟು ಕ್ಷಮಿಸಬೇಕು. ಹಾಗೆ ಇಲ್ಲಿ ಖ್ಯಾತಿ ಸಾಹಿತಿಗಳಿದ್ದಾರೆ, ಬಸವಯ್ಯನವರು, ಇವರು ಅಷ್ಟೇ ಬಹಳಷ್ಟು ಸಮಾಜ ಸೇವಕರು, ಹಲವಾರು ಜನಗಳ ಪ್ರೀತಿಯ ಪಾತ್ರರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೋರಾದ ಚಪ್ಪಾಳೆ ಬರಬೇಕು ಬಸವಣ್ಣವ್ರಿಗೆ. ಹಾಗೆ ಇವತ್ತು ವೇದಿಕೆ ಮೇಲೆ ರತ್ನ ಅವರು ಮಾತಾಡಕ್ಕೆ ಶುರು ಮಾಡಿದ್ದಾರೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮಾತಾಡ್ತಿದ್ದೀರಿ, ಧನ್ಯವಾದಗಳು. ಇದೆಲ್ಲದಕ್ಕೂ ನೋಡಿ ಇಷ್ಟು ಜನ ಕಲಾವಿದರು ಸೇರಿದ್ದೀವಿ ಅನ್ನೋದಕ್ಕೆ ಕಾರಣ ಪಂಚಮುಖಿ ರಾಜಣ್ಣವರು.
ರಾಜಣ್ಣವರು ರಾಜ್ಕುಮಾರ್ ಅವರಲ್ಲಿ ಏನು ಸರಳ ಗುಣಗಳಿದೆಯೋ ಅವೆಲ್ಲ ಗುಣಗಳು ಇವರಲ್ಲೂ ಇದೆ. ಅಪಾರವಾದ ಪ್ರಧಾನ ಇವರು ಏನಂತಾರೆ ಧ್ವನಿನ ಹೊಂದಿರುವಂಥವ್ರು. ರಾಜ್ಕುಮಾರ್ ಹಾಗೆ ಪಿ ಬಿ ಶ್ರೀನಿವಾಸ್ ಅವರ ಧ್ವನಿಯನ್ನ ಹೊಂದಿರುವಂಥವ್ರು. ಎಲ್ಲ ಗಾಯನವನ್ನ ಗಾಯನದ ರೂಪದಲ್ಲಿ ಅವರ ಧ್ವನಿಯನ್ನ ಧ್ವನಿ ಮೂಲಕ ಹಾಡ್ತಾ ಇದ್ದಾರೆ. ನಾನು ಕೂಡ ಅವರ ಅಭಿಮಾನಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ. ಪ್ರತಿ ತಿಂಗಳು ಈ ತರ ಒಂದು ಗೆಟ್ ಟುಗೆದರ್ ತರ ಕಾರ್ಯಕ್ರಮ ಮಾಡ್ತಾ ಇರೋಣ. ಸಂತೋಷನೇ ಈ ಜೀವನಕ್ಕೆ ಒಂದು ಒಳ್ಳೆ ರೂಪ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲಿ ಸಂತೋಷ ಇರುತ್ತೋ ಅಲ್ಲಿ ಕಾಯಿಲೆ ಕಷಾಯಗಳು ಯಾವುದು ಬರೋದಿಲ್ಲ. ಏನಪ್ಪಾ ಅಭಿಮಾನಿ ದೇವರುಗಳೇ, ನಿಜ ತಾನೇ? ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಎಂಜಾಯ್ ಮಾಡಿ, ಈ ತರ ಎಲ್ಲ ಸೇರ್ಕೊಂಡು ಖುಷಿ ಪಡಿ. ಇದೇ ಒಂದೊಂದು ದಿನನೂ ಆಯಸ್ಸನ್ನ ಹೆಚ್ಚಿಸ್ತಾ ಇರುತ್ತೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಪ್ರೀತಿಯ ಧ್ವನಿವರ್ಧಕ ಅವರು ನಮ್ಮ ರಾಮ ಅವರಿಗೆ ನನ್ನ ಧನ್ಯವಾದಗಳು. ಐವರ್ ಸತೀಶ್ ಅಣ್ಣ ಅವರಿಗೆ ನನ್ನ ಒಂದು ಧನ್ಯವಾದಗಳು. ನಮ್ಮ ಡಾಕ್ಟರ್ ಕೃಷ್ಣ ಅವರು, ಕೃಷ್ಣಮೂರ್ತಿ ಅವರು, ಅವರು ಬಹಳಷ್ಟು ಜನಕ್ಕೆ ಡಾಕ್ಟರೇಟ್ ಕೊಡಿಸಿದ್ದಾರೆ. ಪ್ರಧಾನ ಬಹಳಷ್ಟು ಗೌರವ ಸಮರ್ಪಣೆ ಮಾಡಿದ್ದಾರೆ. ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇದೇ ವೇದಿಕೆಯಲ್ಲಿ ಇಪ್ಪತ್ತ ಒಂದನೇ ತಾರೀಕು ಸರಸ್ವತ ಅವರು ಆಯೋಜನೆ ಮಾಡ್ತಾ ಇದ್ದಾರೆ ಕಾರ್ಯಕ್ರಮ. ಹಾ, ಡಿಂಗ್ ಡಾಂಗ್ ಸರ್ವ ಸರಸ್ವತಮ್ಮ ಅಂತ ಹೇಳ್ತಾರೆ. ಎಲ್ಲ ಹಾಡಿಗೆ ಡಾನ್ಸ್ ಮಾಡೋಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ, ಅಭಿಮಾನ, ವಿಶ್ವಾಸ, ಕರುಣೆ ಅವ್ರ ಮೇಲೆ ಇದ್ದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಹಾಗೆ ನಮ್ಮ ಕೃಷ್ಣ ಸರ್ ಅವರು ಲೀಲಾದ್ರಿನಲ್ಲಿ ಆಗಸ್ಟ್ ಹದಿನೈದನೇ ತಾರೀಕು ಕಾರ್ಯಕ್ರಮ ಮಾಡ್ತಿದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ ಅವ್ರಿಗೂ ಕೂಡ ಇರಲಿ. ಅವ್ರ ನಂಬರ್ ತಗೊಳ್ಳಿ. ಕೇವಲ ಐನೂರು ರೂಪಾಯಿಗೆ ಮೂರು ಹಾಡುಗಳನ್ನ ಮಾಡಿದ್ದಾರೆ. ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಚಿಕ್ಕಮಗಳೂರು ಕೂಡ, ಚಿಕ್ಕಮಗಳೂರಲ್ಲಿ ಶ್ರಾವಣ ಸಂಗೀತ ಅಂತ ಒಂದು ದೊಡ್ಡ ವೇದಿಕೆಯಲ್ಲಿ ಅದು ನೀವೇ ಹೇಳ್ಬಿಡಿ, ಯಾಕೆಂದ್ರೆ ಆಯೋಜನೆ ಮಾಡೋರು ಹೇಳ್ಬಿಟ್ರೆ ಬಹಳ ಸಂತೋಷ ಅಲ್ವೇ? ವಾರಣಾಸಿ ಗೌಡ ಅವರು ಚಿಕ್ಕಮಗಳೂರಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ನಿಮ್ಮ ಸ್ನೇಹಿತರು, ನಿಮ್ಮ ಬಳಗದವ್ರನ್ನೆಲ್ಲ ಕರ್ಕೊಂಬನ್ನಿ. ಆ ಕಾರ್ಯಕ್ರಮನ ಬಹು ಯಶಸ್ವಿಗೊಳಿಸೋಣ. ನಾವೆಲ್ಲರೂ ಇಡೀ ದಿನ ಸಂಗೀತದ ಸಂಜೆಯಲ್ಲಿ, ಸಂಗೀತ ರಂಜನೆಯಲ್ಲಿ ನಾವೆಲ್ಲರೂ ಕುಣಿದು ಹಾರೈಸೋಣ ಅವ್ರನ್ನ ಅಂತ ಹೇಳ್ತಾ ಇಚ್ಛೆ ಪಡ್ತೀನಿ. ಧನ್ಯವಾದಗಳು, ನಮಸ್ಕಾರಗಳು. ಇದ್ರೆ ರಾಜಣ್ಣವ್ರು ಒಂದೆರಡು ಮಾತಾಡ್ತಾರೆ.
ಆಗಸ್ಟ್ ಇಪ್ಪತ್ತೈದು ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಕಲಾವಿದರ ಸಂಘದ ಅಧ್ಯಕ್ಷರಾದಂತಹ ಶ್ರೀಮತಿ ಅರುಣಾಕ್ಷಿ ಗೌಡ ಅವರವರ ಸಂಗೀತ ನೃತ್ಯ ಕಲಾನಿಕೇತನ ಸಂಘದ ಆಶ್ರಯದಲ್ಲಿ ಅಮ್ಮನ ಮಡಿಲು ಗಾನದ ಒಡಲು, ಅವರ ತಾಯಿಯವರು ಸೋಬಾನೆ ಪದಗಳನ್ನು ಸುಮಾರು ಹಾಡಿದ್ದಾರೆ. ಆ ಹಾಡುಗಳನ್ನು ನಾನು ಕೇಳಿದ್ದೀನಿ. ಅದನ್ನು ಪುಸ್ತಕ ರೂಪದಲ್ಲಿ ತರಬೇಕು ಅಂತ ನಾನು ಓಡಾಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಅವರ ಹೆಸರಲ್ಲೇ ಒಂದು ಅಮ್ಮನ ಒಡಲು ಗಾನದ ಒಡಲು ಆ ಕಾರ್ಯಕ್ರಮವನ್ನು ಆಗಸ್ಟ್ ಇಪ್ಪತ್ತೈದರಂದು ತಮ್ಮೆಲ್ಲರ ಸಮ್ಮುಖದಲ್ಲಿ ನಡೆಸಬೇಕು ಅಂತಿದ್ದೀವಿ. ಎಲ್ಲರೂ ಎಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಆಮೇಲೆ ಇನ್ನೊಂದು, ನಾವು ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಅದನ್ನು ದೊಡ್ಡದು ಮಟ್ಟ ದೊಡ್ಡ ಮಟ್ಟದಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸರ್, ಇವರು ರಾಜಣ್ಣ ಅವ್ರಿಗೆಲ್ಲ ಗೊತ್ತಿತ್ತದು. ಇನ್ನೊಂದು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಮಂತಲ್ಲಿ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಜೊತೆಗೆ ನನ್ನ ಕವನ ಸಂಕಲನ ಬುಕ್ಕನ್ನು ರಿಲೀಸ್ ಮಾಡಬೇಕು ಒಟ್ಟೊಟ್ಟಿಗೆ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದನ್ನು ಪೋಸ್ಟ್ಪೋನ್ ಆಗಿದೆ. ಮತ್ತು ನಮ್ಮ ರಾಜ್ಕುಮಾರ್ ಸ್ವರೂಪ ಅವ್ರನ್ನ ನೋಡೋದೇ ಒಂದು ನಮಗೆ ಒಂದು ಪುಣ್ಯ. ಯಾಕೆಂದರೆ ನಾನು ರಾಜ್ಕುಮಾರ್ ಪರಮ ಭಕ್ತ. ಅವ್ರ ಜೊತೆ ಫೋಟೋ ತೆಗೆ ತಗೊಳ್ಳೋದು ಒಂದು ಮನೇಲಿ ಹೋದರೆ ಯಾರಪ್ಪ ಇವರು ರಾಜ್ಕುಮಾರ್ ಯಾವಾಗ ಬಂದಿದ್ರು ಅವರು ಅಂತ ಕೇಳ್ತಾರೆ ಫೋಟೋ ನೋಡಿ. ಸೊ ಇವರೆಲ್ಲ ನಮಗೆ ಸಿಕ್ಕಿರೋದು ನಮ್ಮ ಸೌಭಾಗ್ಯ. ಸೊ ಅವ್ರ ಜೊತೆ ಎಂಜಾಯ್ ಮಾಡೋಣ, ಹಾಡ ಹಾಡಾಡ್ಕೊಂಡು ಎಂಜಾಯ್ ಮಾಡೋಣ. ಎಲ್ಲಿ ಸಂತೋಷ ಇರುತ್ತೋ ಅಲ್ಲಿ ಪ್ರಗತಿ ಇರುತ್ತೆ, ಡೆವಲಪ್ಮೆಂಟ್.